ಲೇ ಗೌಡ, ಲೇ ನಾಡಗೌಡ, ಬಂಡ ಬಡ್ಡಿಯ ಮಗನೇ, ಕೈಲಾಗದ ಹೇಡಿಯಂತೆ ಮತ್ತೊಬ್ಬರ ಕಿವಿಯಲ್ಲಿ ಫುಲ್ ಸೀಳಿನ ಸಹದವನ್ನು ಊದಿ ಕಳಿಸಿಕೊಟ್ಟು ಇಲ್ಲಿ ನೀನು ಸೂರಾಸಿ ಗವಣಿಯಂತೆ ಮಾಡಿ ಮೇಲೆ ಕುಳಿತು ಸಿಗರೇಟ್ ಸೇದ್ತಾ ಇದೆಯಲ್ಲ ಲೇ ನಾರಾಯಣ.
ಯಪ್ಪ ಗೌಡ್ರ, ಗೌಡ್ರ, ಆ ಸಿಂಧೂರ್ ಎಂಬ ಹುಲಿನೋ ಇವ ಇಲಿನೋ ನಮ್ಮ ಅರಮನೆಗೆ ಬಂದು ಗುಡುಗಾಕತ್ತಿದ್ದ. ಯಪ್ಪ ತಂದೆ, ಎಲ್ಲಿದೆ? ಬಾರೋ ತಂದೆ ಎಲ್ಲಿ?
ಸಾಧ್ಯವಿಲ್ಲ.
ಲೇ ಈ ಊರ ವಾಲಿಕಾರ ಕುನ್ನಿಯೇ, ವೀರ ಸಿಂಧೂರ ಲಕ್ಷ್ಮಣನಂತೆ ಎದೆ ಗುಂಡಿಗೆ ಉಬ್ಬಿಸಿಕೊಂಡು ನನ್ನ ಸೊಕ್ಕಿನ ಕೋಣದಂತೆ ನನ್ನ ಅರಮನೆಗೆ ಕಾಲಿಟ್ಟಿದ್ದೀಯಲ್ಲ, ಯಾಕೆ?
ಈ ಸಿಂಧೂರ ಕಾರಣವಿಲ್ಲದೆ ವಿನಾಕಾರಣ ಮತ್ತೊಬ್ಬರ ಮನೆಯಲ್ಲಿ ಕಾಲಿಡುವುದು ಗೊತ್ತಿಲ್ಲ. ನಿನ್ನನ್ನು ಒಂದು ಪ್ರಶ್ನೆ ಕೇಳಿಕೊಂಡು ಹೋಗಲು ಬಂದಿದ್ದೇನೆ.
ಪ್ರಶ್ನೆ? ಪ್ರಶ್ನೆ ಕೇಳಲು ಬಂದಿದ್ದರೆ ನಾಯಿಯಂತೆ ಬಾಲ ಮುದುರಿಕೊಂಡು ಮೂಲೆಯಲ್ಲಿ ನಿಲ್ಲುವುದನ್ನು ಬಿಟ್ಟು ಸಿಂಹದಂತೆ ಗರ್ಜಿಸುತ್ತಿದ್ದೀಯಲ್ಲ ಸೊಕ್ಕ ಮಗನೇ.
ನಿನ್ನ ಮೋಸ ಕುತಂತ್ರದ ಕಾರ್ಯವೈಖರಿಯನ್ನು ಕಂಡು ನಿನ್ನ ಅರಮನೆಯಲ್ಲಿರುವ ನಡುಗಂಬಕ್ಕೆ ನಿನ್ನನ್ನು ಕಟ್ಟಿ ಹಾಕಿ ಸೀಮೆ ಎಣ್ಣೆ ಉಕ್ಕಿ ಬೆಂಕಿ ಹಚ್ಚಿದರು ನನ್ನ ರೋಷ ಆವೇಶ ಕಡಿಮೆಯಾಗುವುದಿಲ್ಲ. ಗೌಡ, ನನ್ನ ತಂದೆಯನ್ನು ಎದುರಿಸಿ ನಮಗೆ ಸರ್ಕಾರ ಕೊಟ್ಟ ಕಾರ ಜಮೀನನ್ನು ನಿನ್ನ ಹೆಸರಿಗೆ ಬರೆಸಿಕೊಂಡಿದ್ದಲ್ಲದೆ ನಾನು ತುತ್ತು ಅನ್ನಕ್ಕೆ ದುಡಿಯುವ ಮನೆಯ ತಲೆ ಮನೆಯಲ್ಲಿ ಆ ಶರತ್ತನ ಕಿವಿಯಲ್ಲಿ ನೀನು ತುಂಬಿದ ವಿಷಯದ ಮಾತು ಇಂದು ನನ್ನ ಜೀವನಕ್ಕೆ ಕಪ್ಪು ಚುಕ್ಕಿಯಾಗಿದೆ ಕುಂತಿದೆ ಗೌಡ, ಕಪ್ಪು ಚುಕ್ಕಿಯಾಗಿ ಕುಂತಿದೆ.
ಲೇ ಮಾನಗೇಡಿ ಮಂಜ ನನ್ನ ಮಗನೇ, ಈ ನಾಡಗೌಡ ಅಷ್ಟೊಂದು ಸಣ್ಣ ಬುದ್ಧಿಯವನಲ್ಲ. ಇನ್ನು ನಿನ್ನ ಜಮೀನಿನ ಬಗ್ಗೆ ನೀನು ಅರಿತುಕೊಳ್ಳಲು ನೀನಿನ್ನು ಹಾಲು ಕುಡಿಯುವ ಹಸುಗೂಸು. ಹುಚ್ಚರಂತೆ ಎಚ್ಚರ ತಪ್ಪಿ ನನ್ನ ತಂಟಿಗೆ ಬಂದಿದ್ದೆ ಆದರೆ ನಿನ್ನನ್ನು ಜೀವಂತ ಸುಟ್ಟು ಬಿಡುತ್ತೇನೆ, ಎಚ್ಚರ.
ಎಚ್ಚರ! ಎಚ್ಚರ ಏನು ಹುಚ್ಚ ನನ್ನ ಮಗನೇ! ಗೌಡ, ನೀನು ಕೊಡುವ ಎಚ್ಚರ ಶಬ್ದ ನಾನು ಮೆಟ್ಟಿಕೊಳ್ಳುವ ಮೆಟ್ಟಿನ ಸಮಾನ.
ನಿನ್ನಂತ ನೀಚ ತಾಯಿಗಂಡರಿಗೆ,
ನಿನ್ನಂತ ನೀಚ ತಾಯಿ ಗಂಡ ಧನಿಕರಿಗೆ ಎಂದು ತಲೆ ತಗ್ಗಿಸಿ ನಿಲ್ಲುವನಲ್ಲ ಈ ಸಿಂಧೂರ ಹುಲಿ. ನೀನು ಈ ಒಳೆ ಸಾಲಿಗೆ ನಾಡಗೌಡ ಆದ ಮಾತ್ರಕ್ಕೆ ನೀನೇನು ದೇವರನ್ನಲೇ ಗೌಡ? ನನ್ನನ್ನು, ನನ್ನ ಆಸ್ತಿಯನ್ನು ಮರ್ಯಾದೆಯಿಂದ ಕೊಡಲು ಒಪ್ಪಿದರೆ ಸರಿ, ಇಲ್ಲವಾದರೆ ಮುಂದೆ ನಡೆಯುವ ಕ್ರಾಂತಿನೇ ಬೇರೆ ಗೌಡ, ಕ್ರಾಂತಿನೇ ಬೇರೆ.
ಮರ್ಯಾದೆ.
ಮರ್ಯಾದೆ. ಲೇ ಸಿಂಧೂರ, ನಿನಗೆ ನಾನು ಮರ್ಯಾದೆ ಕೊಡಬೇಕೆ? ಇಲ್ಲ, ಇಲ್ಲ.
ಯಾರಿಗೋ
ಯಾರಿಗೋ ನಿನ್ನ ತಾಯಿ ಕತ್ತು ಬಸರಿಯಾಗಿ ಮಾನಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡ ನಿನ್ನ ತಾಯಿ ಧಾರಣಿಯ ಮಗನಿಗೆ ನಾನು ಮರ್ಯಾದೆ ಕೊಡಬೇಕೆ? ಲೇ ಸಿಂಧೂರ,
ಧರ್ಮದ ಅರಮನೆ,
ಧರ್ಮದ ಅರಮನೆಯಲ್ಲಿ ಆಳ ಮಗನಂತೆ ಆನೆಯಂತೆ ಮದ ತುಂಬಿಕೊಂಡು
ಎದೆ ಉಬ್ಬಿಸಿ ಮಾತು
ಎದೆ ಉಬ್ಬಿಸಿ ಮಾತನಾಡಿದರೆ ಈ ದಳಪತಿ ಸುಮ್ಮನಿರುವಲು ಸಾಧ್ಯವಿಲ್ಲ. ನಿನ್ನನ್ನು ಚಿಟಿಕಿ ಹಾಕಿದರೆ ಸಾಕು, ಹತ್ತೇ 10 ನಿಮಿಷದಲ್ಲಿ ನಿನ್ನನ್ನು ಜೀವಂತ ಸುಟ್ಟು ಬಿಡುತ್ತಾರೆ, ಎಚ್ಚರ ಮಗನೇ.
ಲೇ ಗೌಡ! ನನ್ನ ತಾಯಿಯ ಶೀಲದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನೀನು ನಿಂತ ಜಾಗದಲ್ಲಿ ಮಣ್ಣು ಸೇರಿ ಬಿಡ್ತೀಯ ಮಗನೇ.
ಬಂಡತನದಿಂದ
ಬಂಡತನದಿಂದ ಬಡ ರೈತರ ಮೇಲೆ ಬಿಸಿಲು ಕುದುರೆಯನ್ನು ಹೇರಿ ದುಡ್ಡಿನ ದುರಂಕಾರದಲ್ಲಿ ಈ ಧರ್ಮದ ಸಮಾಜದಲ್ಲಿ ನೀನು ನಡೆಸುತ್ತಿರುವ ತಾಯ್ಗಂಡ ನಾಟಕಕ್ಕೆ ಸತ್ಯದ ಬೆಂಕಿ ಹಚ್ಚುವುದೇ ನನ್ನ ಗುರಿ. ಎಚ್ಚರ ಮಗನೇ.
ಎಚ್ಚರಿಕೆ.
ಎಚ್ಚರ.
ಲೇ, ನನಗೆ ಎಚ್ಚರ ಕೊಡು.
ನನಗೆ ಎಚ್ಚರ ಹೇಳುವ ಹುಚ್ಚು ಕುನ್ನೆ, ನಿನಗ್ಯಾಕೆ ಮೈಯೆಲ್ಲ ವಿಷ ತುಂಬಿಕೊಂಡಿರುವ ಈ ಕಾಳಿಂಗ ಸರ್ಪದೊಡನೆ ಸರಸವಾಡುವ ಹುಚ್ಚು ಹವೇಶ?
ಬೈ. ಅವಳು ಸುಮ್ಮನೆ ಸುಮ್ಮನೆ.
ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲವೆಂದು ಮನೆ ಸೇರಿಕೋ ಬಚ್ಚ.
ಬಚ್ಚ, ಬಚ್ಚ ನಾನಲ್ಲಲೇ ಲೊಚ್ಚ ನನ್ನ ಮಗನೇ.
ಧರ್ಮದ ಹಳ್ಳಿಯಲ್ಲಿ,
ಧರ್ಮದ ಹಳ್ಳಿಯಲ್ಲಿ ನೀನಾಡುವ ತಾಯ್ಗಂಡ ನಾಟಕಕ್ಕೆ
ನಿಮ್ಮಂತ ಬಂಡರ
ನಿಮ್ಮಂತ ಬಂಡರ ಪಕ್ಕೆಲುಬು ಮುರಿಯಲು ಬಂದ ಕೆಚ್ಚಲೇ ಗಂಡು.
ಕೆಟ್ಟ ವಿಷ ಜಂತು ನೋಡಿ
ನಿಮ್ಮಂತ ಕೆಟ್ಟ ವಿಷ ಜಂತುಗಳೊಡನೆ ಕುಸ್ತಿ ಹಿಡಿಯುವುದೆಂದರೆ ನನಗೆ ಬಲು ಇಷ್ಟ.
ಕುಸ್ತಿ ಹಿಡಿಯುವುದ. ಏ ಗೌಡ, ಎದೆಗುಂಡಿ
ಗೌಡ, ನಿನ್ನೆಲ್ಲ ಗುಂಡಿಗೆ ಗಟ್ಟಿ ಇದ್ದರೆ ನನ್ನ ಎದುರಿಗೆ ಬಂದು ನಿಂತು ರಟ್ಟಿಯಲ್ಲಿ ಒಂದರ ರಂಗದಲ್ಲಿ ವಿದ್ಯೆ ಮಾಡು.
ರಟ್ಟೆ.
ಆವಾಗ ತಿಳಿಯುತ್ತದೆ ನೀನು ನಿಮ್ಮಪ್ಪನ ಮಗನಿಗೆ ಹುಟ್ಟಿದ ಮಗನೆಂದು.
ನಿಮ್ಮಂತ ಬಂಡ ಹುಲಿಗೆ
ನಿಮ್ಮಂತ ಬಂಡ ಹುಲಿಗೆ ಹೆಬ್ಬುಲಿಯಾಗಿ ಹೋರಾಡುವುದೇ ನನ್ನ ಹಠ.
ಹೋರಾಡುವುದೇ ಆಟ.
ಆಟ.
ನನ್ನೊಂದಿಗೆ ಆಟ,
ನನ್ನೊಂದಿಗೆ ಆಟಕ್ಕೆ ಬಿದ್ದು ನಿನ್ನ ಘಟ ಕಳೆದುಕೊಳ್ಳಬೇಡ.
ನನ್ನಿಂದ ಭೂಮಿಯನ್ನು ಮರಳಿ ಪಟ್ಟು,
ನನ್ನಿಂದ ಭೂಮಿಯನ್ನು ಮರಳಿ ಪಡೆಯಬೇಕೆನ್ನುವ ಧೀರ ನೀನಾಗಿದ್ದರೆ ಸುಮ್ಮನೆ ಈ ವಿಷಯವನ್ನು ಇಲ್ಲಿಗೆ ಮರೆತು ಬಿಡು.
ಆ ವಿಷಯ ಇಲ್ಲ ಅಂದಾಗ
ಅಂದಾಗ 4 ದಿವಸ ಚೆನ್ನಾಗಿ ಬದುಕುತ್ತೀಯ. ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡುತ್ತೇನೆ ಮಂಗನ ನನ್ನ ಮಗನೇ?
ಎಂದು ನಾನು
ನಾನು ಎಂದು ಅನಾಥನಾಗಿ ಬೀದಿಗೆ ಬಂದಿರುವೆನು ಅಂದೇ ನನ್ನ ಪ್ರಾಣದ ಮೇಲೆ ಎಳ್ಳು ಕಾಲಷ್ಟು ಆಸೆ ಇಲ್ಲ.
ಅಂದೇ ಪ್ರಾಣ. ಬಡವರನ್ನು ಪುಂಡಾಟಿ
ಬಡವರನ್ನು ಪುಂಡಾಡಿಕೆಯಿಂದ ನೀ ಅವರ ಬದುಕಿನಲ್ಲಿ ನೀನಾಡುವ ಅಟ್ಟಹಾಸವನ್ನು ಸುಟ್ಟು ಸುಡುಗಾಡು ಸೇರಿಸುವವರೆಗೂ ನನ್ನ ಹೋರಾಟ ನಿಲ್ಲುವುದಿಲ್ಲ.
ಸುಟ್ಟಾಡು ಸುಡು. ಅಕಸ್ಮಾತ್ ನನ್ನ ಮೇಲೆ
ಅಕಸ್ಮಾತ್ ಅಪ್ಪಿ ತಪ್ಪಿ ನನ್ನ ಮೇಲೆ ಕಾರಸ್ಥಾನ ನಡೆಸಲು ಬಂದರೆ ಅವತ್ತೇ ನಿನ್ನ ನಡ ಉರಿ ಬಿಸಿಲಲ್ಲಿ ನಿನ್ನ ಅಂತ್ಯಕ್ರಿಯೆ ಆದಿತು. ಯಾಕೆ?
ಲೇ.
ಪ್ರಾಣ ಪಕ್ಷಿ ಆರಿಸಿ ಪ್ರಾಣ
ಲೇ, ನನ್ನ ಪ್ರಾಣ ಪಕ್ಷಿ ಆರಿಸಲೆಂದೇ ನಿಮ್ಮಂತ 100 ವೀರ ನಾಯಿಗಳು ನನ್ನರಮನೆ ಮನೆಗೂ ಬಂದು ನನ್ನ ಪವರ್ ಗೊತ್ತಾದ ಮೇಲೆ ನನಗಂಜಿ ಓಡಿ ಹೋಗಿದ್ದಾರೆ.
ನನ್ನ ಪವರ್ ಗೊತ್ತಾದ ಮೇಲೆ ನನ್ನ ಹೆಸರು ಕೇಳಿದ ಅಕ್ಷರ
ನನ್ನ ಹೆಸರು ಕೇಳಿದ ಕ್ಷಣ ಕರ್ನಾಟಕದಲ್ಲಿರುವ ಜನತೆ ಭೂಕಂಪದಂತೆ ಗಡಗಡನೆ ನಡುಗುತ್ತಿರುವಾಗ
ಭೂಕ ಇನ್ನು
ಏಕೋಚಿತ್ತು ಒಬ್ಬ ನರಸತ್ತ ನಾಯಿಗೆ ಈ ಗೌಡ ಅಂಜಲು ಸಾಧ್ಯವೇ? ಸಿಂಧೂರ, ಸುಮ್ಮನೆ ನನಗೆ ಎದುರಾಗಿ ಸಾಯುವ ಪ್ರಾಣಿ ನೀನಾಗಬೇಡ, ಮನೆ ಸೇರಿಕೋ.
ಮುಂದೆ ಕಾದು ನೋಡು ಈ ನಾಡಗೌಡನ ಕಾರಸ್ಥಾನದ ಅಬ್ಬರ.
ಮುಂದೆ ಕಾದು ನೋಡು ಈ ಗೌಡನ ಕಾರಸ್ಥಳದ ಅಬ್ಬರವನ್ನು.
ಗೌಡ, ನಿನ್ನ ಬಂಡತನದ ಅಬ್ಬರವನ್ನು ಈ ಸಿಂಧೂರ ಎಂಬ ಸೇಡಿನ ಸುನಾಮಿ ಹೊಡೆತಕ್ಕೆ ಸಿಕ್ಕು ದಿಕ್ಕು ತೋಚದೆ, ದಿಕ್ಕು ದೆಸೆ ಇಲ್ಲದೆ ಗಾಳಿಗೆ ಹಾರಿಸಲು ಕಂಕಣ ತೊಟ್ಟು ನಿಂತಿದ್ದೇನೆ.
ನಿನ್ನ ಗೌಡ, ನಿನ್ನಿಂದ ಆಸ್ತಿ ಪತ್ರ
ಗೌಡ, ನಿನ್ನಿಂದ ನನ್ನ ಆಸ್ತಿಯನ್ನು ಹೇಗೆ ಮರಳಿ ದಕ್ಕಿಸಿಕೊಳ್ಳಬೇಕೆನ್ನುವುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ಕಾನೂನಿನ ಪ್ರಕಾರ
ಕಾನೂನಿನ ಪ್ರಕಾರ ಸರ್ಕಾರ ಕೊಟ್ಟ ಕಾಲ ಭೂಮಿಯನ್ನು ಮರಳಿ ದಕ್ಕಿಸಿಕೊಳ್ಳುತ್ತೇನೆ, ನೆನಪಿಟ್ಟಿಕೋ.
ಮರಳಿದ ಕಾನೂನು.
ಆಹಾ, ಕಾನೂನು.
ಕಾನೂನು.
ಸಿಂಧೂರ, ಕಾನೂನಿಗೆ ಅಪ್ಪ ನಾನು. ಕಾನೂನು ನಡೆಸುವ ಅಧಿಕಾರಿಗಳೇ ನನ್ನ ಕೈ ಚೀಲವಾಗಿದ್ದಾರೆ.
ನಮ್ಮಂತ ಹಣವಂತರು.
ನನ್ನಂತ ಹಣವಂತರು ಹಣ ಬೀಸಾಕಿದರೆ ಕರೆ ಕೋಟಿನವರು ನಿನ್ನ ನ್ಯಾಯ ದೇವತೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಸುಳ್ಳು ಇದ್ದಿದ್ದನ್ನು ಸತ್ಯ ಎಂದು ವಾದಿಸುತ್ತಾರೆ, ಗೊತ್ತಾ ನಿನಗೆ?
ಸುಳ್ಳು ಏ ಗೌಡ,
ಗೌಡ, ಕಾನೂನನ್ನು ಹಣ ಕೊಟ್ಟು ಮಾರಾಟಕ್ಕೆ ತೆಗೆದುಕೊಂಡು ಆ ನ್ಯಾಯ ದೇವತೆಗೆ ಅವಮಾನ ಮಾಡಿದರೆ ಕೊನೆಗೊಂದು ದಿನ ನಿನ್ನ ಸುಳ್ಳು ಗೊತ್ತಾದ ಮೇಲೆ ಅದೇ ಕಾನೂನು ಕಾರಾಗೃಹಕ್ಕೆ ಹಾಕುತ್ತದೆ.
ನ್ಯಾಯ ಕೊನೆಗೊಂದು ನಾಡಗೌಡ, ನಿನಗೊಂದು ಕಿವಿ ಮಾತು.
ಗೌಡ, ನಿನಗೊಂದು ಕಿವಿ ಮಾತು.
ಈ ಹಳ್ಳಿ ಜನತೆಯೊಂದಿಗೆ
ಈ ಹಳ್ಳಿ ಜನತೆಯೊಂದಿಗೆ ನೀನಾಡುವ ತಾಯ್ಗಂಡ ನಾಟಕವನ್ನು ಒಂದೊಂದು ಪುಟದಂತೆ ಎಳೆ ಎಳೆಯಾಗಿ ಓದಿಕೊಂಡು
ಒಂದೊಂದು ಇದೇ ಸಮಾಜ
ಇದೇ ಸಮಾಜದ ಮುಂದೆ ನಿನ್ನ ಹಾಡು ಹಗಲಲ್ಲಿ ಕೊಡಲಿಯಿಂದ ಕಡಿಯದಿದ್ದರೆ ನಾನು ವಾಲ್ಮೀಕಿ ನಾಯಕನ ಮಗ ಸಿಡಿದೆದ್ದ ಸಿಂಧೂರ ಹುಲಿನೇ ಅಲ್ಲ.
ನಾನು ಸಿಡಿದ
ಗೌಡ,
ಏ ಗೌಡ,
ಬರುತ್ತೇನೆ, ನಿನಗೆ ಎದರಿ ಹೋಗುತ್ತೇನೆಂದು ತಿಳಿದುಕೊಳ್ಳಬೇಡ.
ನಿನಗೆ ಎದರಿ ನಾನು ಬರುವವರೆ.
ನಾನು ಬರುವವರೆಗೂ.
ನಿಂದೇ ಹವ.
ಹಾ ನಾ.
ನಾನು ಬಂದ ಮೇಲೆ ಈ ಸಿಂಧೂರ ಹುಲಿದೇ ಹವ. ಗೌಡ,
ಇನ್ನೊಮ್ಮೆ ಬರುವಾಗ.
ಇನ್ನೊಮ್ಮೆ ಬರುವಾಗ ಸಾಕ್ಷಿ ಸಮೇತ ಬರ್ತೇನೆ ಗೌಡ, ಸಾಕ್ಷಿ ಸಮೇತ ಬರ್ತೇನೆ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ.
ಗೌಡ್ರ, ಏನ್ ಬಿರ್ಸ್ ಮಾತಾಡಿ ಹೋದ್ರಿ ಅಂತೀನಿ. ಇವನ್ ರೋಷ ಆವೇಶ ನೋಡಿದ್ರ ಆ ಸಿಂಧೂರ್ ಲಕ್ಷ್ಮಣ ಬಂದ್ ನನ್ ಕಣ್ ಮುಂದೆ ಬಂದ್ ನಿಂತಂಗಾತ್ರೋ ಯಪ್ಪ.
ಗುಮಾಸ್ತ,
ಗುಮಾಸ್ತ,
ಈ ಸಿಂಧೂರ್ ಅಷ್ಟೇ ಅಲ್ಲ,
ಈ ಸಿಂಧೂರ ಅಷ್ಟೇ ಅಲ್ಲ, ಇಂಥ ಸಾವಿರಾರು ಸಿಂಧೂರುಗಳು ಮತ್ತೆ ಮತ್ತೆ ಜನ್ಮ ತಾಳಿ ಬಂದರು ಇವರ ನರಗಳನ್ನು ಹೇಗೆ ಕಟ್ಟು ಮಾಡಬೇಕೆಂಬುದು ಈ ದಳಪತಿಗೆ ಚೆನ್ನಾಗಿ ಗೊತ್ತು.
ಇವನಂತ ಅವರ
ನಮಸ್ಕಾರ ಏಳುವಳೆ ಸಾಲಿನ ನಾಟಕೌಡ್ರಿಗೆ.
ಬರಬೇಕು.
ಹಾಲು ಡಾಕ್ಟರ್ ಹೇಳಿದ್ದು ಹಾಲನ್ನೇ, ರೋಗಿ ಬಯಸಿದ್ದು ಹಾಲನ್ನೇ. ಬಾ ಗೌತಮ ಬಾ.
ರೈತ ಜನ.
ರೈತ ಜನಾಂಗದರು ಮಳೆರಾಯನ ದಾರಿ ಕಾದಂತೆ ಈ ನಾಡಗೌಡ ನಿನ್ನ ದಾರಿಯನ್ನೇ ಕಾಯುತ್ತಿದ್ದಾನೆ. ಇರಲಿ, ಬಂದ ಸಮಾಚಾರ?
ಏನಿಲ್ಲ ಗೌಡ್ರೆ, ನನಗೆ ಸ್ವಲ್ಪ ಹಣದ ತೊಂದರೆ ಇತ್ತು, ಅದಕ್ಕೆ ನೀವು.
ಅಲ್ಲೋ ತಮ್ಮ, ಅಲ್ಲೋ ತಮ್ಮ.
ಅಲ್ಲೋ ತಮ್ಮ ಗೌತಮ್ಮ, ನೀ ಕೇಳ್ದಾಗ ರೊಕ್ಕ ಕೊಡಾಕ ನಮ್ ಗೌಡ್ರೇನ ಮನ್ಯಾಗೇನ್ ರೊಕ್ಕ ಇಟ್ಟರನಪ್ಪ ಉದ್ರಿಸಿದ್ರ ಕೊಡಾಕ? ಎಲ್ ಬಿಡು ತಮ್ಮ, ರೊಕ್ಕ ಯಾವ ಕಾರಣಕ್ ಬೇಕಪ್ಪ?
ನೋಡ್ರಿ ಯಜಮಾನ್.
ನೋಡಿ ಯಜಮಾನ್ರೆ, ನಾನೊಂದು ಹೊಸ ಉದ್ಯೋಗ ಶುರು ಮಾಡ್ಕೊಂತ ಮಾಡಿದ್ದೇನೆ.
ಉದ್ಯೋಗ? ಅದ್ ಯಾವ್ದಲೇ ಉದ್ಯೋಗ? ಅದೇನು ಎಮ್ಮಿ ಬೋಸೋದು ಏನ್ ತಲಿ ಬೋಸೋದು?
ಗುಮಾಸ್ತ.
ಏ ಗುಮಾಸ್ತ,
ಹೇಳ್ರಪ್ಪ.
ಪಾಪ ಗೌತಮನಿಗೆ ಹಣದ ಅವಶ್ಯಕತೆ ಇದೆ,
ಗೌತಮ್.
ಹೌದು.
ನನಗೆ ಮುದ್ದಾಡಲು ಒಂದು ಹೆಣ್ಣಿನ ಅವಶ್ಯಕತೆ ಇದೆ.
ಹಾ ನಿಮ್ಮ
ಗೌಡ್ರೆ, ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಯಲಿಲ್ಲ.
ಇಷ್ಟು ತಿಳಿಲೇನ ತಮ್ಮ?
ನಮ್ಮ
ತಿಳಿಸಿ ಹೇಳಕ್ ನಮ್ ಗೌಡ್ರ ಅದಾರ.
ಗೌಡ್ರಿಗೆ ಮೈಕೈ.
ನಮ್ ಗೌಡ್ರಿಗೆ ಮೈಕೆ ತಿಕ್ಕಾಕ ತಲಿ ಬೋಸಕ್ ಅಲ್ಲ ಅಲ್ಲ ಅಲ್ಲ, ತಲಿ ಮೆಸೇಜ್ ಮಾಡಾಕ ಒಂದ್ ಚಂದದ ಹುಡಿ ಬೇಕಾಯ್ತು ನೋಡು ತಮ್ಮ, ತಿಳಿತ?
ತಿಳಿದ್ ಬಿಡ್ರಿ ಹಿರಿಯರ.
ಗೌತಮ.
ಗೌತಮ, ತಿಳಿದ ಮೇಲೆ ಇನ್ನೇಕೆ ತಡ?
ತಿಳಿದು
ಬಾಯಿ ಬಿಟ್ಟು ಕೇಳು, ಹಣ ಎಷ್ಟು ಬೇಕೆಂದು.
ತಾವು
ಗೌಡ್ರ, ತಾವು ದೊಡ್ಡವರು, ದಯಾಳುಗಳ ತೆಗೆದುಕೊಂಡು ನನಗೆ 2 ಲಕ್ಷ ರೂಪಾಯಿ ಕೊಟ್ಟರೆ ನಿಮ್ಮ ಉಪಕಾರವನ್ನು ಮರೆಯುವುದಿಲ್ಲ ಈ ಬಡವ.
2 ಲಕ್ಷ.
2 ಲಕ್ಷ? ನನಗ್ಯಾವ ಲೆಕ್ಕ?
ಗುಮಾಸ್ತ.
ಗುಮಾಸ್ತ,
ಹೇಳ್ರಪ್ಪ.
ಒಳ
ಒಳಗೆ ಹೋಗಿ 3 ಲಕ್ಷ ಹಣವನ್ನು ತೆಗೆದುಕೊಂಡು ಬಾ.
ಗೌಡ್ರ, ಈ ಕಡೆ ನಿಟ್ನೆ ತರ್ಲೋನ, ಆ ಕಡೆ ನಿಟ್ನೆ ತರ್ಲಪ್ಪ?
ಲೇ ಮುಟ್ಟಾಳ, ಆ ಕಡೆ ಬೇಡ, ಈ ಕಡೆ ಬೇಡ, ನಟ್ಟ ನಡಬರಕೆ ಒಟ್ಟಿದ ನಿಟ್ಟಿನಲ್ಲಿ ಹತ್ತಾರು ಕಟ್ಟು ತೆಗೆದುಕೊಂಡು ಬಾ ಮುಟ್ಟಾಳ.
ಆಯ್ತ್ರಪ್ಪ, ಹಿಂಗ ಹೋಗಿ ತಗೊಂಬರ್ತಾರಪ್ಪ.
ಗೌತಮ,
ಗೌತಮ,
ನಾನು ಕೊಡುವ ನೀನು ಕೇಳಿದ್ದ 2 ಲಕ್ಷ.
ಪಾಪ, ನೀನು ಕೇಳಿದ್ದು 2 ಲಕ್ಷ, ನಾನೀಗ ಕೊಡುತ್ತಾ ಇರುವುದು 3 ಲಕ್ಷ. ನಾನು ಕೊಡುತ್ತಾ ಇರುವ 3 ಲಕ್ಷಕ್ಕೆ ಬಡ್ಡಿ ಹಾಕುವುದಿಲ್ಲ. ಯಾಕೆ ಗೊತ್ತಾ? ನನ್ನ ಮಾತೊಂದು ನೀನು ಈಡೇರಿಸಿಕೊಡಲು ಸಾಧ್ಯವೇ?
ಗೌಡ್ರೆ, ಮಾತು ಪಾಲಿಸುವುದಷ್ಟೇ ಅಲ್ಲ, ನಿಮಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ.
ಅದಾವ ಗೌತಮ,
<laughs> ಗೌತಮ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇದ್ದ ನಿನ್ನ ಅಣ್ಣನ ಹೆಂಡತಿ ಗಿರಿಜಳನ್ನು ಒಂದೇ ಒಂದು ರಾತ್ರಿ ಕರೆದುಕೊಂಡು ಬರುತ್ತೀಯಾ?
ನಿನ್ನ ಪ್ರಾಣಕ್ಕಿಂತ
ನಾನು ಗೌಡ್ರೆ, ಹೇಳ್ತಾ ಇದ್ದೀರಿ ನೀವು.
ಹಾ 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 ಹಾ
<laughs> ಗೌತಮ, ಶಾಂತನಾಗು. ಪಾಪ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಸಿಟ್ಟಿನ ಬರದಲ್ಲಿ ಮನೆಗೆ ಬರುವ ಲಕ್ಷ್ಮಿಯನ್ನು ದೂರ ತಳ್ಳಬೇಡ, ಸ್ವಲ್ಪ ಯೋಚಿಸು.
ಗೌಡ್ರ, ಇಂಥ
ಗೌಡ, ಇಂಥ ಹೀನ ಕಾರ್ಯಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ಮೇಲಾಗಿ ಈ ಸಮಾಜ ತಲೆ ಇಳುತ್ತೆ ಎಂದು ಕೂಗಿ ಕೂಗಿ ಕರೆಯುತ್ತದೆ.
ಸಮಾಜ
<laughs> ಗೌತಮ, ಈ ಸಮಾಜದ ಬಗ್ಗೆ ನಿನಗೇನು ಅರ್ಥವಾಗಬೇಕು? ನೀನಿನ್ನು ಚಿಕ್ಕವನು. ಗೌತಮ, ಈ ಸಮಾಜದಲ್ಲಿ ಹಣ ಸಿಗುತ್ತದೆ ಎಂದರೆ ಕಟ್ಟಿಕೊಂಡ ಹೆಂಡತಿಯನ್ನು ನನ್ನಂತ ಹಣವಂತರ ಪಕ್ಕದಲ್ಲಿ ತಂದು ಹಾಕುತ್ತಾರೆ.
ಈ ಸಮಾಜ ಹಣ ಹಣ ಸಿಗು
ಹಣ ಗಳಿಸುವ ಸ್ವಾರ್ಥಕ್ಕೆ ಬಲಿಯಾಗಿ ರಕ್ತ ಹಂಚಿಕೊಂಡು ಹುಟ್ಟಿದ ಅಕ್ಕ ತಂಗಿಯರನ್ನು ಧಣಿಯರ ದಾಸಿಯನ್ನಾಗಿ ಮಾಡುತ್ತಾರೆ.
ರಕ್ತ ಹಂಚಿ ಅಂದ ಇನ್ನು
ಅಂದ ಮೇಲೆ ನಿನ್ನೂ ನಿಮ್ಮ ಅತ್ತಿಗೆಯ ಮೇಲೆ ಕನಿಕರವೇ ಏಕೆ ಗೌತಮ?
ಹೌದು.
ಹೌದು, ಗೌಡ್ರು ಹೇಳಿದಂತೆ ನನ್ನ ಹತ್ತಿಗೆಯನ್ನು ಹೇಗಾದರೂ ಮಾಡಿ ಕರೆದುಕೊಂಡು ಬಂದು ನಾಡಗೌಡರಿಗೆ ಒಪ್ಪಿಸಲೇಬೇಕು. ಅಂದಾಗ ಈ ಸಮಾಜದಲ್ಲಿ ನಾನು ಎತ್ತರಕ್ಕೆ ಬೆಳೆಯಲು ಸಾಧ್ಯ.
ಗೌಡ್ರೆ, ನಿಮ್ಮ ಮಾತಿಗೆ ನಾನು ಒಪ್ಪಿಕೊಂಡಿದ್ದೇನೆ.
ಒಪ್ಕೊಳ್ಳಬೇಕು ಗೌತಮ, ಮುಂದೆ ದಾರಿ ಇಲ್ಲ.
ಗುಮಾಸ್ತ.
ಗುಮಾಸ್ತ.
ಯಪ್ಪ, ಹೇಳ್ರಪ್ಪ.
ಕೊಟ್ಟು ಕಳಿಸಲೇ ಗೌತಮನಿಗೆ 3 ಲಕ್ಷ ಹಣವನ್ನು.
ಆಯ್ತ್ರಿ ಅಪ್ಪ. ತಗೊಳಪ್ಪ ತಮ್ಮ, ತಗೊಳಪ್ಪ ತಮ್ಮ.
ನಮ್ಮ
ನೋಡಪ್ಪ ತಮ್ಮ, ನಮ್ಮ ಅಯ್ಯೋ ಗೌಡ್ರು ಹೇಳಿದ್ದು ಕೆಲಸನ ಚೆನ್ನಾಗಿ ನಡೆಸ್ಕೊಟ್ಬಿಡಪ್ಪ.
ನಮ್ ಗೌಡ್.
ಇಲ್ಲಾಂದ್ರೆ ಈ ಮಗ ನಮ್ಮ ಗಂಟು ಬಿದ್ದು ಬಿಡ್ತಾನೋ ಯಪ್ಪ. ತಗೊಳಪ್ಪ ಹೋಗಪ್ಪ, ನಿಮ್ಮ ಅಣ್ಣನ ಐತೆ ಅಂತ ಕರ್ಕೊಂಬಂದ್ ನಮ್ ಗೌಡ್ರ ತಗೊಂಡ್ ಬಿಡಪ್ಪ ಯಪ್ಪ, ಮೊದ್ಲು ಹೋಗಿ.
ಗೌಡ್ರೆ, ನಾನಿನ್ನ ಬರುತ್ತೇನೆ.
ಓಕೆ ಗೌತಮ, ಹೋಗಿ ಬಾ. ಗೌತಮ, ನಿನಗೇಗೆ ಅರ್ಥವಾಗಬೇಕು ಈ ದಳಪತಿಯ ಕುತಂತ್ರದ ಕಾರಸ್ಥನ? ಗಿರಿಜಾ, ನಿನ್ನ ದುಂಡಾದ ದೇಹಕ್ಕೆ ಈ ಗೌಡನ ಕಾಮದ ಬಾಣ ಬಂದು ಬೀಳುತ್ತದೆ. ನಿನ್ನ ಮೈದುನ ಗೌತಮನೆಂಬ ಅಸ್ತ್ರವನ್ನು ಉಪಯೋಗಿಸಿಕೊಂಡಿದ್ದೇನೆ. ಲೇ ಗುಮಾಸ್ತ.
ಹೇಳ್ರಿ ಅಪ್ಪ.
ನಡಿ, ಒಳಗೆ ಹೋಗಿ ಸುರಾದೇವಿಯನ್ನು ಸೇವಿಸುತ್ತಾ ಸುಂದರಿಯರೊಳಗೆ ಸುಖ ತೇಲಾಡೋಣ.
ಗುಮಾಸ್ತ, ಕೈಯಲ್ಲಿ ಕಾಂಚನ
ಲೇ ಗುಮಾಸ್ತ.
ಕೈಯಲ್ಲಿ ಕಾಂಚನ.
ಕೈಯಲ್ಲಿ ಕಾಂಚನ ಇದ್ದರೆ ಈ ಸಮಾಜ ಅಷ್ಟೇ ಅಲ್ಲ, ಇಡೀ ಪ್ರಪಂಚವನ್ನೇ ಅಂಗೈಯಲ್ಲಿಡಿದು ಬುಗುರಿಯಂತೆ ಆಟ ಆಡಿಸಬಹುದು. ಗಿರಿಜಾ,
ಮುಂದೊಮ್ಮೆ.
ಹಿಂದೊಮ್ಮೆ ನಿನ್ನನ್ನು ಕಣ್ಣಿಟ್ಟು ಅಪ್ಪಿಕೊಳ್ಳಲು ಬಂದಾಗ ನನಗೆ ಕೆನ್ನಿಗೆ ಒಡೆದ ಹೇಟು ಇನ್ನೂ ಮರೆತಿಲ್ಲ. ಆವತ್ತಿನಿಂದ ಇವತ್ತಿನವರೆಗೆ ಆ ಶೇಡಿನ ಕಿಚ್ಚು ನನ್ನ ಹೃದಯವನ್ನು ಸುಡುತ್ತಾ ಇದೆ. ಆ ಶೇಡಿನ ಕಿಚ್ಚು ತಣ್ಣಗಾಗುವ ಕಾಲ ಇನ್ನೂ ಬಹುದಿನ ಉಳಿದಿಲ್ಲ ಗಿರಿಜಾ, ಬಹುದಿನ ಉಳಿದಿಲ್ಲ.
ಗೌಡ್ರ, ಮುಂದಿನ ಸೋಪನ ಕಾರ್ಯಕ್ಕ ಸಕಲ ಸಿದ್ಧತೆ ನಡೆಸ್ಕೊಡ್ಬಿಡ ನೋಡ್ರಿ ಅಪ್ಪ.
ಗುಮಾಸ್ತ, ಈ ದಳಪತಿ.
ಗುಮಾಸ್ತ, ಈ ದಳಪತಿ ನಿರಿಯಿಟ್ಟು ಎಸೆದ ಕಲ್ಲು ಎಂದಿಗೂ ಗುರಿ ತಪ್ಪಿಲ್ಲ. ಕಣ್ಣಿಟ್ಟ ಹೆಣ್ಣನ್ನು ತೆಕ್ಕೆಗೆ ದಕ್ಕಿಸಿಕೊಳ್ಳದೆ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ.
ಬಾ.
ಗೋಮಾಸ್ತ.
ಹೇಳ್ರಿ ಅಪ್ಪ.
ಕಂಠಮಠ.
ಕಂಠಮಠ ವಿಸ್ಕಿ ಕುಡಿದು
ಹಾ.
ಕಂಠ.
ಕಣ್ಣು ತುಂಬಾ ನಿದ್ರೆ ಮಾಡೋಣ, ನಡಿ ಒಳಗೆ.
ಆಯ್ತು, ಬರ್ರಿ ಅಪ್ಪ, ಹೋಗೋಣ ಬರ್ರಿ ಅಪ್ಪ.